Hello everyone, welcome to SaviAnu vlogs and creations. ಇದು ಗಣಪತಿ ಹಬ್ಬದ ಎರಡನೇ ದಿನದ ವ್ಲಾಗ್ ರೀ. ಮತ್ತು ನಾವು ಈ ಗಣಪತಿನ 5 ದಿನ ಪೂಜೆ ಮಾಡ್ತೀವಿ ರೀ. 5ನೇ ದಿನಕ್ಕೆ ವಿಸರ್ಜನೆನ ಮಾಡ್ತೀವಿ ರೀ ಗಣಪತಿನ. ಆ ವ್ಲಾಗ್ನು ನಾ ಇಲ್ಲೇ ಶೇರ್ ಮಾಡ್ಕೊಳ್ತಿದ್ದೀನಿ ರೀ. ಗಣಪತಿ ಹಬ್ಬದಾಗ ರೀ ಎರಡನೇ ದಿನ ಇಲಿವಾರ ಅಂತ ಮಾಡ್ತಾರೆ ರೀ. ಇದು ಗಣಪತಿನ ಯಾರ್ಯಾರು ಇಡ್ತಾರ ಅವ್ರಿಗೆ ಗೊತ್ತಿರುತ್ತೆ ರೀ. ಇಲಿವಾರ ಅಂತ ಯಾಕೆ ಮಾಡ್ತಾರೆ ಅಂದ್ರೆ ರೀ, ಇಲ್ಲಿ ಗಣಪತಿಯ ವಾಹನ ಇಲಿ ಅಲ್ವಾ, ಅದಕ್ಕೆ ಗಣಪತಿ ಇಡೋರು ಪ್ರತಿಯೊಬ್ಬರು ಆ ಇಲಿಗೆ ಪೂಜೆನ ಮಾಡ್ತಾರೆ ರೀ. ಅಂದರೆ ರಿಯಲ್ ಇಲಿಗೆ ಅಲ್ರಿ, ಆ ಗಣಪತಿ ಮೂರ್ತಿ ಒಳಗೆ ಒಂದು ಇಲಿ ಬಂದಿರುತ್ತೆ ಅಲ್ವಾ, ಆ ಇಲಿಗೆ ಸ್ಪೆಷಲ್ ಆಗಿ ಪೂಜೆನ ಮಾಡಿ ನೈವೇದ್ಯನ ಹಿಡಿತಾರೆ ರೀ. ಆ ದಿನ ಗಣಪತಿ ಇಡೋರು ತಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ, ಆಜು ಬಾಜು ಮನೆಯವ್ರಿಗೆ ಊಟಕ್ಕೆ ಕರೆದಿರ್ತಾರೆ ರೀ. ಮತ್ತು ಹಂಗೆ ಕೆಲವೊಬ್ಬರು ಆ ದಿನನ ಸತ್ಯನಾರಾಯಣ ಪೂಜೆನೂ ಇಟ್ಕೊಂಡಿರ್ತಾರೆ ರೀ. ನಾವು ಅವತ್ತು ಸತ್ಯನಾರಾಯಣ ಪೂಜೆನ ಇಟ್ಕೊಂಡಿದ್ವಿ ರೀ. ಆ ದಿನ ನಾವು ಬೆಳಿಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ ಗಣಪತಿ ಪೂಜೆನ ಮಾಡಿ ಇಲಿ ವಾರದ ಸ್ಪೆಷಲ್ ಪೂಜೆನೂ ಮುಗಿಸಿ ಆಮೇಲೆ ನಾವು ಸತ್ಯನಾರಾಯಣ ಪೂಜೆದ್ದು ತಯಾರಿ ಮಾಡ್ಕೊಂಡ್ವಿ ರೀ. ಭಟ್ರು ಇನ್ನೂ ಬಂದಿದ್ದಿಲ್ಲ ರೀ. ಅವ್ರು ಬರೋ ಅಷ್ಟರೊಳಗೆ ನಾವು ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ವಿ ರೀ. ಆಮೇಲೆ ಭಟ್ರು ಬಂದರು ರೀ ಸ್ವಲ್ಪ ಹೊತ್ತಿಗೆ, ಅವಾಗ ಪೂಜೆನ ಸ್ಟಾರ್ಟ್ ಮಾಡಿದ್ವಿ ರೀ.
ಉತ್ತರಾಪುರುಷಂ ಸಮರ್ಪಯಾಮಿ, ಹಸ್ತಪ್ರಕ್ಷಾಳनं ಸಮರ್ಪಯಾಮಿ, ಮುಖಪ್ರಕ್ಷಾಳनं ಸಮರ್ಪಯಾಮಿ, ಕರೋದ್ವರ್ತಾತೆ ಚಂದನಂ ಸಮರ್ಪಯಾಮಿ, ಪೂಜಿಫಲತಾಮ್ರಂ ಸಮರ್ಪಯಾಮಿ, ಸುವರ್ಣಪುಷ್ಪಾಕ್ಷಾನ್ ಸಮರ್ಪಯಾಮಿ, ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ, ನಮಸ್ಕರೋಮಿ. ಅನೇನ ಪಂಚೋಪಚಾರ ಪೂಜೆನ ಷೋಡಶೋಪಚಾರ ಪೂಜೆನ ವರ್ಣ ಸಹಿತ ಆದಿತ್ಯ ನವಗ್ರಹ ದೇವತಾ ಪ್ರಿಯತಾಂ ಪ್ರಿಯತೋ ಭವತೋ. ಆ ಮೂರ್ತಿ ತೋರಿ. ಹಾಂ, ಸತ್ಯ. ಶ್ರೀ ಸತ್ಯನಾರಾಯಣ ಸಾಂಗ ಸಪರಿವಾರ ದೇವತಾ ಬ್ರಹ್ಮ ಧ್ಯಾಯಾಮಿ, ಧನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನ ಸಮರ್ಪಯಾಮಿ, ಪಾದಯೋ ಸತ್ಯನಾರಾಯಣ ಸಾಂಗ ಇದ್ರಾಗೆ ಸಾಂಗ ಸಪರಿವಾರ ದೇವತಾ ಬ್ರಹ್ಮ ಸ್ವಲ್ಪ ದಧಿ ಸ್ನಾನಂ ಸಮರ್ಪಯಾಮಿ. ದಧಿ ಸ್ನಾನಾಂತರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಶ್ರೀ ಸತ್ಯನಾರಾಯಣ ಸಾಂಗ ಸಪರಿವಾರ ದೇವತಾ ಬ್ರಹ್ಮ ಘೃತ ಸ್ನಾನಂ ಸಮರ್ಪಯಾಮಿ. ಗಟ್ಟಿ ಆಗ್ಬಿಟ್ಟೈತದು. ಘೃತಸ್ನಾನಾಂತರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ದೀಪಂ ಸಮರ್ಪಯಾಮಿ. ಸ್ವತಃ ನೈವೇದ್ಯಂ ಪ್ರೋಕ್ಷ ಸಮಾನಃ. ಶ್ರೀ ಸತ್ಯನಾರಾಯಣ ಸಮರ್ಪಯಾಮಿ. ಪೂಜೆ ಫಲ ತಾಮ್ರಂ ಸಮರ್ಪಯಾಮಿ. ಸುವರ್ಣ ಪುಷ್ಪಾಕ್ಷಾನ್ ಸಮರ್ಪಯಾಮಿ. ಮಂತ್ರ ಪುಷ್ಪಾಂಜಲಿ ವಾರ್ತಾ ವಿಘ್ನಾತಿ ನುರ್ವೆ ಪೂರ್ವೆ ಪ್ರೇಮ ಕೃಪಾದಯಾತಿ ಸರ್ವಾಂಗ ಸುಂದರ ಉತ್ತೇಜುರಾತಿ ಕಂಠಿ ಜಯತಿ ಮಾಂ ತಾಂಬೂಲಾತಿ. ಜೈ ದೇವ ಜೈ ದೇವ ಜೈ ಮಂಗಳಮೂರ್ತಿ ದರ್ಶನ ಮಾತ್ರೆ ಮಾಂ ಕಾಮನ ಪೂರ್ತಿ. ಜೈ ದೇವ ಜೈ ದೇವ. ಬೇರೆ ಜಯ ದೇವ ಜೈ ದೇವ ಜೈ ಮಂಗಳಮೂರ್ತಿ ದರ್ಶನ.
ಮಾತ್ರೆ ಮಾಂ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಫಣಿವರ ವಂದನ ಸರಳ ಸೋನ ವಕ್ರತುಂಡ ತ್ರಿನಯನ ದಾಸ ರಾಮಾಚ ವಾರ್ತಾ ಹೇ ಕರ್ಣ ಸಂಕಟಿ ಪಾವಾವಿ ನಿರ್ವಾಣಿ ರಕ್ಷಾರಿ ಸುರವರ ವಂದನ ಜೈ ದೇವ ಜೈ ದೇವ ಜೈ ಮಂಗಳಮೂರ್ತಿ ದರ್ಶನ ಮಾತ್ರೆ ಮಾಂ ಕಾಮನ ಪೂರ್ತಿ ಜೈ ದೇವ ಜೈ ದೇವ. ಯಾರು?
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನಾ ಜನ್ಮದ ಕತ್ತಲೆ ಕಳೆದುಳಿದು ಬೇಗ ಮಾನವ ಜನ್ಮದ ಬೆಳಕಿನಲಿ. ಹೀನ ವಿಷಯದಾಸೆ ಹಿಂದುಳಿದು ಗುರುವಿನ, ಹೀನ ವಿಷಯದಾಸೆ ಹಿಂದುಳಿದು ಗುರುವಿನ ಜ್ಞಾನವೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟವರ್ಣದ ಸುಲಭ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಕೊಟ್ಟಾನೆ ಗುರು ಎನಗೆ ಒಪ್ಪಿದ ಫಲದಿಂದ, ಕೊಟ್ಟಾನೆ ಗುರು ಯಮಗೆ ಮುಟ್ಟಿದ ಫಲದಿಂದ, ಹುಟ್ಟಿದ ಮಗ ನೀವ ಹೆಸರಿಟ್ಟು ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ವಿಶ್ವದೇವಾ ಸಭಾಸೈತಿ ಯೋ ವೈತಾಂ ಬ್ರಹ್ಮಣ ವೇದಾಂ ತೇನವತಾಂ ಪ್ರೀಂ ತಸ್ಮೈ ಬ್ರಹ್ಮ ಬ್ರಹ್ಮಾಚ ಆಯುಷ್ಕೀರ್ತಿಂ ಪ್ರದಾಂ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಶ್ರೀ ಸತ್ಯನಾರಾಯಣ ಸಾಂಗತ್ಯ ಪರಿವಾರ ದೇವತಾಭ್ಯೋ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಸತ್ಯನಾರಾಯಣ ಸಾಂಗತ್ಯ ಪರಿವಾರ ದೇವತಾಭ್ಯೋ ನಮಃ. ಉತ್ತರ ಮಂಗಳ ನೀವು ತಗೊಂಡ್ಬಿಟ್ರಿ.
ಪೂಜೆ ಮುಗಿದಿಂದ್ರಿ ಎಲ್ಲರೂ ಆರತಿನ ಮಾಡಿದ್ವಿ. ನಾನು ಮಾಡಿದೆ ರೀ ಇಲ್ಲಿ ಆರತಿನ. ಮತ್ತು ಆಮೇಲೆ ಆ ಭಟ್ರದ ಆಶೀರ್ವಾದನ ತೊಗೊಂಡ್ವಿ ರೀ. ಇಲ್ಲಿ ನನ್ನ ಮಗನಿಗೂ ಆಶೀರ್ವಾದ ಕೊಡಿಸಿದ್ವಿ ಅವ್ರ ಕಡೆಯಿಂದ. ಆಮೇಲೆ ನಾವು ನೈಟ್ ಪಟಾಕಿನ ಹೊಡೆದ್ವಿ ರೀ ಎಲ್ರದ್ದು ಊಟ ಮುಗಿದ್ಮೇಲೆ. ಇಲ್ಲಿ ಊಟದ್ದು ವಿಡಿಯೋನ ತೊಗೊಳ್ಳಿಕ್ಕೆ ಆಗಲಿಲ್ಲ ರೀ ನಮ್ಗೆ. ಅಲ್ಲಿ ಊಟಕ್ಕೆ ಕೊಡೋ ಗದ್ದಲದಾಗ ನಾನು ಮರ್ತು ಬಿಟ್ಟಿದ್ದೆ ವಿಡಿಯೋ ತೊಗೊಳ್ಳೋದು. ನೆಕ್ಸ್ಟ್ ನಾವಿಲ್ಲಿ 5ನೇ ದಿನ ಗಣೇಶನ ಪೂಜೆ ಮುಗಿಸಿ ವಿಸರ್ಜನೆನ ಯಾವ ರೀತಿ ಮಾಡಿದ್ವಿ ಅಂತ ನೋಡೋಣ ಬರ್ರಿ.
ಏ ತಡಿ, ನಾನು.
ನಾವಿಲ್ಲಿ ಸಾಯಂಕಾಲ 6 ಗಂಟೆಗೆ ಕೊನೆ ಪೂಜೆನ ಮುಗಿಸಿ ಮಂಗಳಾರತಿನ ಮಾಡಿದ್ವಿ ರೀ. ಎಲ್ಲರೂ ಅಕ್ಕಿ ಕಾಳನ್ನ ಹಾಕಿದ್ವಿ. ನಮ್ಮದು ಮುಂಚೆ ಮನೆ ಊರೊಳಗೆ ಐತ್ರಿ. ಅವಾಗ ಎಲ್ಲರೂ ಊರನ್ನ ಗಣಪತಿನ ತೊಗೊಂಡು ಒಂದೇ ಟೈಮಿಗೆ ಹೋಗಿ ಅಲ್ಲಿ ಕೆರೆಯೊಳಗೆ ಹಾಕಿ ಬರ್ತಿದ್ವಿ ರೀ. ಬಟ್ ನಮ್ದು ಇವಾಗ ಹೊಸ ಮನೆ ನಮ್ಮ ಹೊಲದೊಳಗೆ ಮಾಡೀವಿ ರೀ. ಹಾಗಾಗಿ ನಮ್ಮ ಆ ಕೆರೆಗೂ ಮತ್ತು ಮನೆಗೂ ದೂರ ಇದೆ ರೀ ನಮ್ಮದು ಇವಾಗ. ಹಾಗಾಗಿ ನಾವು ಇಲ್ಲಿ ಒಂದು ಬ್ಯಾರಲ್ ಒಳಗೆ ನೀರನ್ನ ತುಂಬಿಸ್ಬಿಟ್ಟು ಅಲ್ಲೇ ವಿಸರ್ಜನೆನ ಮಾಡ್ಕೊತ ಬಂದೀವಿ ರೀ. ಆ ಬ್ಯಾರಲ್ ಒಳಗೆ ಗಣಪತಿ ಮೂರ್ತಿ ಫುಲ್ ಕರಿಗಿಂದ ರೀ. ಆ ನೀರನ್ನ ನಾವು ಇಲ್ಲಿ ಗಿಡಗಳಿಗೆ ಹಾಕ್ತೀವಿ ರೀ. ಹಿಂಗೆ ಮಾಡ್ಕೊತ ಬಂದೀವಿ ರೀ ನಾವು ಹೊಸ ಮನೆಗೆ ಬಂದಿಂದ. ಇವಾಗ ಈ ಗಣಪತಿನ ತಗೊಂಡು ಹೋಗಿ ಅಲ್ಲಿ ನಮ್ಮ ಮನೆ ಹೊರಗಡೆ ಒಂದು ಬನ್ನಿ ಕಟ್ಟಿ ಇದೆ ರೀ. ಆ ಕಟ್ಟಿ ಮೇಲೆ ಇಟ್ಟು ನಾವು ಮತ್ತೊಮ್ಮೆ ಪೂಜೆನ ಮಾಡ್ತೀವಿ ರೀ. ಪೂಜೆನ ಮಾಡಿ ಸ್ವಲ್ಪ ಪಟಾಕಿನ ಹೊಡಿತೀವಿ ರೀ. ಆಮೇಲೆ ನೀರೊಳಗೆ ವಿಸರ್ಜನೆನ ಮಾಡಿ ಮತ್ತೊಮ್ಮೆ ಮತ್ತೆ ಪಟಾಕಿನ ಹೊಡಿತೀವಿ ರೀ. ಇಲ್ಲಿ ಗಣಪತಿನ ನಮ್ಮ ಅಕ್ಕನ ಮಗ ಹೊತ್ಕೊಂಡಾನ್ರಿ. ಅವ ಪ್ರತಿ ವರ್ಷವೂ ನಾನು ಹೊತ್ಕೊತೀನಿ ಅಂತ ಹಠ ಮಾಡ್ತಾನೆ. ಹಾಗಾಗಿ ತರುವಾಗ ಮತ್ತು ವಿಸರ್ಜನೆನ ಮಾಡುವಾಗ ಅವನ ತೊಗೊಂಡಿರ್ತಾನೆ ರೀ ಗಣಪತಿನ. ಇವಾಗ ತೊಗೊಂಡು ಬಂದರು ನೋಡ್ರಿ ಗಣಪತಿನ. ಇದು ಬನ್ನಿ ಕಟ್ಟಿಗೆ ನಾವು ಇದನ್ನು ಇಟ್ಟು ಇಲ್ಲೇ ಪೂಜೆನ ಮಾಡ್ತೀವ್ರಿ. ಆದರೂ ಊರೊಳಗೆ ಎಲ್ಲ ಗಣಪತಿನೂ ಒಮ್ಮೆಗ್ಲೇ ಭಜನೆ ತೊಗೊಂಡು ತೊಗೊಂಡು ಹೋಗುವಾಗ ಮತ್ತು ಪಟಾಕಿನ ಹೊಡ್ಕೊಂಡು ತೊಗೊಂಡು ಹೋಗ್ತಿರ್ತಾರೆ ರೀ. ಅವಾಗ ನೋಡೋಕೆ ಆ ದೃಶ್ಯ ಭಾಳ ಚಂದ ಇರುತ್ತೆ ರೀ. ಅದು ಗಣಪತಿನ ಕಳಿಸ್ತಿರ್ತೀವಿ ಅಲ್ವಾ, ಅವಾಗ ಒಂದು ಸ್ವಲ್ಪ ಬೇಜಾರು ಇರುತ್ತೆ ರೀ. ಈ ವರ್ಷ 5 ದಿನ ಹೆಂಗೆ ಕಳೀತನ್ನೋದು ಗೊತ್ತಾಗ್ಲಿಲ್ಲ ರೀ ಗಣಪತಿನ ನಾವು ಪೂಜೆ ಮಾಡಿದ್ದು. ಇವಾಗ ಪೂಜೆನ ಮಾಡಾಕತ್ತಾರ ನೋಡ್ರಿ. ಇದು ಲಾಸ್ಟ್ ಪೂಜೆ ಮತ್ತು ಇಲ್ಲಿಟ್ಟು ಮಾಡಿ ಆಮೇಲೆ ವಿಸರ್ಜನೆನ ಮಾಡ್ತೀವ್ರಿ. ಇವಾಗ ಪೂಜೆನ ಮುಗಿಸಿ ಎಲ್ಲರೂ ಪಟಾಕಿನ ಹೊಡಿತೀವ್ರಿ. ಆಮೇಲೆ ವಿಸರ್ಜನೆನ ಮಾಡ್ತೀವ್ರಿ.
ತಡಿ ತಡಿ.
ಆದಿ ಇಲ್ಲಿ ಸೈಡ್ ನಿಲ್ಲೆ. ಹೋಲೆ ಆದಿ ಇತ್ತ ನೋಡ ಆದಿ.
ಮುರಳಿ ಬಾರೋ ಇಲ್ಲಿ.
ಬಾ ಮುಂದಕ್ಕೆ ಬಾ ಮುಂದೆ.
ಇತ್ತಾಗ ಇತ್ತಾಗ ಹಿಂಗಾಸಿ.
Ganapati Bappa, Ganapati Bappa, Ganapati Bappa Morya.
video. ಹಿಂಗ್ ಕರೆಕ್ಟ್ ಐತನ್ರಿ ಇದು? ಹಿಂಗ ಮುಳುಗಿಸೋದಿಲ್ಲ.
ಮೋರಯ.
ಗಾ ಆಗತ್ರಿ.
ಮೋರಯ.
ನೀವು ಸ್ವಲ್ಪ ಹಿಂದ್ ಸರಿತೀರ ನೋಡ್ರಿ.
ಮೋರಯ.
ಅಲ್ಲ, ಅಲ್ಲಿ ಹಿಂಗ್ ಹಿಂಗ್ರಿ ಹಿಂಗ್ರಿ.
ಮೋರಯ.
ಹಾ.
ಮೋರಯ.
ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಇನ್ನೊಬ್ರ ಕೈ ಹಚ್ರಿ ಅಣ್ಣ.
ಗಣಪತಿ ಬಪ್ಪ.
ಮೋರಯ.
ಗಣಪತಿ ಬಪ್ಪ.
ಮೋರಯ.
ಬಿಡೋದ್ ನೋಡ್ರಿ ಈ ಸಲ.
ಹಾ, ಬಿಡ್ರಿ.
ತಳಕ್ ತಳಕ್ ಕುಂದ್ರಸ್ರಿ.
ಕುಂತಾತಲ್ಲ.
ಹಾ, ಕುಂತೈತ.
ಈ ರೀತಿ ನಾವು ಪ್ರತಿ ವರ್ಷವೂ ಗಣಪತಿನ ವಿಸರ್ಜನೆನ ಮಾಡ್ತೀವಿ ರೀ. ನೆಕ್ಸ್ಟು ಮತ್ತು ಸ್ವಲ್ಪ ಪಟಾಕಿನ ಹೊಡೆದು ಮುಗಿಸ್ತೇವೆ ರೀ. ಈ ರೀತಿ ನಾವು ವಿಸರ್ಜನೆನ ಮಾಡ್ತೀವಿ ರೀ. ಈ ವ್ಲಾಗ್ನ ನಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ರೀ. ಯಾರಿಗಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಅದರಿಂದ ನನಗೂ ಖುಷಿ ಆಗುತ್ತೆ. ಮತ್ತು ನಮ್ಮ ಚಾನಲ್ನ ಯಾರು ಹೊಸಬ್ರು ನೋಡ್ತಿದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.